ಹಿಂದೆ ಒಬ್ಬ ಮಹಾನುಭಾವ ಇದ್ದ, ಊರೂರಿಗೆ ಹೋಗಿ ಬೆಂಕಿ ಹಚ್ತಾ ಇದ್ದ. ಅದು ಮಚ್ಚು ನಾಳೆ ಹೋಗಲ್ಲ. ಆತನ ಕೊಡುಗೆ ಏನು ಸ್ವಾಮಿ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇನ್ನೊಬ್ಬರು ಪಾಪ ನಮ್ಮ ಮಲ್ಲೇಶ್ ಬಾಬು ಅವರು MP ಆಗಿದ್ದಾರೆ. ಆತನನ್ನು ಯಾವತ್ತೂ ಇದು ಮಾಡೋದು, ಯಾಕೆಂದ್ರೆ ಆ ವೃತ್ತಿಗೆ ತಕ್ಕ ಹಾಗೆ MP ಏನು ಒಂದು ಗಾಂಭೀರ್ಯ ಇರಬೇಕು ಅದು ನಡ್ಕೊಳ್ತಾ ಇದ್ದಾರೆ. ಅನುದಾನಗಳು ಬಿಡಿ, ಸೆಂಟ್ರಲ್ ಏನು ಕೊಡೋದಿಲ್ಲ, ಅವ್ರು ಮಾಡೋಕ್ಕಾಗಲ್ಲ. ಆದರೆ ವ್ಯಕ್ತಿಗತವಾಗಿ ಮಲ್ಲೇಶ್ ಬಾಬು ಅವರಿಂದ ಯಾರಿಗೂ ತೀಟೆ ಇಲ್ಲ. ಇದೆಯಾ? ಅದೇ ಬೊಚ್ಚು ಮುನ್ಸಮಿಯಿಂದ ಊರೆಲ್ಲ ಬೆಂಕಿ, ಒಂಥರ ಹುಚ್ಚಿ ನಾಯಿ ಇದ್ದಂಗೆ ಮನ್ಮಗನು ಅಲ್ಲ, ಅಲ್ಲೇ ಬೋಳ್ತಾ ಇರ್ತದೆ. ಈ ಹುಚ್ಚು ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಂದು ಬೊಗಳೋದು, ಏನು ಇಲ್ಲಿ ಬಂದು ಬೊಗಳೋದು, ಅದೇ ಬೊಗಳು. SN Narayanaswamy ಏನು ಮಾಡಲಿಲ್ಲ, SN city gold. ಅಯ್ಯ ನಿನ್ನ ಮನೆ ಕಾಯಗರೇ ಅಡ್ಡ, 5 ವರ್ಷ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರ್, ನಿಮ್ಮದೇ DC, double engine ಸರ್ಕಾರ. ನೀವೇ MP, ನಿಮ್ಮದೇ ಮುಖ್ಯಮಂತ್ರಿ, ನಿಮ್ಮದೇ ಕಂದಾಯ ಮಂತ್ರಿ ಅಶೋಕಣ್ಣ, ನಿಮ್ಮದೇ ಕಂದಾಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪ್ರಸಾದ್. ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಲ್ಲ? ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರ್ದು, ಅಷ್ಟು ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀನಿ ನಾನು ನಿನ್ನ. ಉತ್ತರ ಕೊಟ್ಟ, ಪುರು ಮಾಡ್ದ, ನಿನ್ನ ಕೈಯಲ್ಲಿ ಆಯ್ತಾ? ಅಲ್ಲೆಲ್ಲ ಬೊಗಳ್ಕೊಂಡಿರ್ತೀಯ, ಯಾವ್ದೋ ಹುಚ್ಚ ಕಟ್ಬಿಟ್ರೆ ಬಂದಿಲ್ಲಿ ಬೊಗಳು ಹೋಗ್ತೀಯ. ಅದ್ರ ಹಿಂದೆ ಮುಂದೆ ನಾಯಕರು ಪಾಪ ನೋಡಿದೆ ಪ್ರೆಸ್ ಮೀಟಲ್ಲಿ ಆ ಸರಣ ಮನುಷ್ಯ ಹೇಳ್ತಾನೆ, ಒಗ್ಗ ನಿನ್ನೆ 1 2 3 ಅಂತ. 1 2 3 ನನ್ಗೆ ಯಾವ್ದು ಗೊತ್ತಾ? ಆ ಹಂಚಾಳು ಜೋಡಿದಾರದು ಹೋಗು, ಕೆಳಗೆ ನೋಡ್ತಾನೆ ನಿನಗೆ. ಅವ್ರಿಗೆ ಹೇಳ್ತಿರಲ್ಲ, ಅವ್ರಿಗೆಲ್ಲ ಮಾನ ಮರ್ಯಾದೆ ಬೇಕು. ಸುತ್ತು ಇಟ್ಕೊಂಡು ಹೇಳ್ತಿರಲ್ಲ, ನಿಮಗಾದ್ರೂ ಮಾನ ಮರ್ಯಾದೆ ಬೇಕು. ಕೊಡೋ ಮಾಹಿತಿ ಸರಿಯಾಗಿ ಕೊಡ್ರಿ. ನೀವೇನೋ ಸುಳ್ಳು ಸುಳ್ಳು ಹೇಳ್ತೀರಿ, ಅವನಿಗೆ ಬಾಯಿಗೆ ಬಂದ ಬಗಳು ಹೋಗ್ತಾನೆ. ಅದನ್ನ ನಾವೆಲ್ಲ ಕೂಡ ಪೇಪರ್ಗಳಲ್ಲಿ ಹಾಕ್ತೀವಿ. ನನಗೇನು ಬೇಸರ ಇಲ್ಲ.
ಮಚ್ಚು ಮುನ್ಸ್ವಾಮಿ ಹೋಗೀಗ ಹುಚ್ಚು ಕಚ್ಚಿದ ಹುಚ್ಚು ಹಿಡಿಯತಕ್ಕಂಥ ಮುನ್ಸ್ವಾಮಿ ಆಗಿ ಹೋಗಿದ್ದಾನೆ. ಅಧಿಕಾರ ಹೋದ್ಮೇಲೆ ಹುಚ್ಚಿಟ್ಕೊಂಡು ಎಲ್ಲ ಕಡೆ ಬೊಗಳ್ತಾ ಇರ್ತಾನೆ. ಹುಚ್ಚು ಜಾಸ್ತಿ ಆದಾಗ ಯಾರು ಕರೆಸ್ತಾರೆ ಇಲ್ಲಿನವರು, ಆ ಒಂದ್ ಬಗಳು ನಮ್ಗೆ ಹೇಳ್ತಿಲ್ಲ, ಒಂದ್ ಬಗಳು ಅಂತ. ಅವನ್ ಬರೋದು, ಬೊಗಳೋದು, ಹೋಗೋದು ಇಷ್ಟೇ. ಏನಾದ್ರು ಅಭಿವೃದ್ಧಿ ಆಗಿದೆಯಾ? ಒಳ್ಳೇದಾಗಿದ್ಯಾ? ಒಳ್ಳೆ ಕೆಲಸ ಮಾಡಿದಾನ? ಒಂದು ಚಂಬು ನೀರು ಕೊಟ್ಟಿದ್ದಾರೆ 5 ವರ್ಷದಲ್ಲಿ, ಅದನ್ಯಾರು ಕೇಳಲ್ಲ. ಬರೀ ಟಾರ್ಗೆಟ್ SN Narayana ಸ್ವಾಮಿನೇ. ಅವ್ರಿಗೆ SN Narayana ಸ್ವಾಮಿ ಕೊಟ್ಟರೆ ಭಯ ಅಂತಾರ. ಯಾಕಪ್ಪ ಭಯ? ಏನೋ 5 ಕಾಲಡಿ, 50 ಕೆಜಿ, 2 ಚಪಾತಿ, ನನಗೆ ಭಯ ನಿಮ್ಗೆ? ಹಾಗೆ ಇವತ್ತು ರಂಗಣ್ಣ ಹೇಳ್ತಾ ಇದ್ರು, ಗವರ್ನರ್ ಹೇಳ್ತಾ ಇದ್ರು, ಪಕ್ಷಕ್ಕೆ ಬರೋರನ್ನ ಯಾವ ಬೇಡ ಅಂತ ಹೇಳೋದಿಲ್ಲ. ಚಂದ್ರಾರೆಡ್ಡಿಯವರು 25 ವರ್ಷಗಳ ಜೊತೆಗೆ ಆತ್ಮೀಯ ಇದ್ದಂಥವ್ರು. ಈ ಹುಚ್ಚಿನ ಮಾತು ಕೇಳಿ, ಒಂದಿಬ್ಬರು ಮಾತು ಕೇಳಿ ಪಾಪ ಇವತ್ತು ಅದು ನಮ್ಮ ಈ ನಿಗಮದ ಅಧ್ಯಕ್ಷ ಆಗಿರ್ತದೆ. ಇಲ್ಲೇ ಇದ್ದಿದ್ರೆ ಸೀನಿಯಾರಿಟಿ ಇತ್ತು, ಆ ಪಕ್ಷಕ್ಕೆ ಹೋದ. ಅಲ್ಲಿ ಹಾಗಿಲ್ಲ, ಮತ್ತೆ ಕಾಂಗ್ರೆಸ್ ಬರ್ತಾನೆ. ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ JDS BJP ಪಕ್ಷದವರೆಲ್ಲರನ್ನೂ ಕೂಡ ಇವತ್ತು ನಾವು ಸೇರ್ಪಡೆ ಮಾಡ್ಕೊಳ್ತೇವೆ. ಹಾಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ. One bus coming, one bus going, all bus running. ಅಲ್ಲ ಮಕ್ಕಳ, ಎಸ್ ಎಂದು ಸ್ವರ್ಣ ಟ್ರೈನ್ ಇದ್ದಂಗೆ KGF ಬಿಟ್ಟರೆ ಬೆಂಗಳೂರು ತನಕ ಹೋಗ್ತಾ ಇರ್ತದೆ. ಕೆಲವರು ಹತ್ತಾರೆ, ಕೆಲವರು ಇಳೀತಾರೆ, ಕೆಲವರು ಹತ್ತಾರೆ, ಕೆಲವರು ಇಳೀತಾರೆ. ಟ್ರೈನ್ ನಿಲ್ಲುತ್ತಾ? ಬೆಂಗಳೂರು ಸೇರೇ ಸೇರುತ್ತೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.